ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರಾಚೀನ ವೈಶಿಷ್ಟ್ಯತೆ ಉಳ್ಳ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರದಲ್ಲಿ ನೆಲೆಸಿರುವ ಶ್ರೀ ವೇದವಲ್ಲಿ ಸಮೇತ ಶ್ರೀ ಪ್ರಸನ್ನಕೇಶವ ಸ್ವಾಮಿಯವರ ಒಂದು ನೂರ ನಾಲ್ಕನೇ ಬ್ರಹ್ಮರಥೋತ್ಸವ ಇಂದು ತಾಲೂಕಿನ ಜಾತವಾರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಬೆಳಗ್ಗೆಯಿಂದಲೇ ಆರಂಭವಾದ ಧಾರ್ಮಿಕ ಕೈಂಕರ್ಯದಲ್ಲಿ ಸುತ್ತಲಿನ ಗ್ರಾಮಸ್ಥರು ಸೇರಿ ಇತರೆ ಗ್ರಾಮಗಳಿಂದ ಸಾವಿರಾರು ಭಕ್ತರು ವಿಶೇಷ ಪೂಜೆ ಸಲ್ಲಿಸಿ ದೈವ ಭಕ್ತಿಯನ್ನ ಮೆರೆದು ದೇವರ ಕೃಪೆಗೆ ಪಾತ್ರರಾದರು. ಬ್ರಹ್ಮ ರಥೋತ್ಸವ ಅಂಗವಾಗಿ ಇಡೀ ಗ್ರಾಮ ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿತು. ನಲವತ್ತೈದು ವರ್ಷಗಳಿಂದ ದೇವಾಲಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ದೇವಸ್ಥಾನದ ಚಂದ್ರಮಾಣಿ ಆಚಾರ್ಯ ಅವರು ಬ್ರಹ್ಮ ರಥೋತ್ಸವ ಕುರಿತು ಮಾಹಿತಿ ನೀಡಿ, ಬೆಳಗ್ಗೆಯಿಂದಲೇ ಹೂವಿನ ಅಲಂಕಾರ, ಹೋಮ ಹವನ, ಕೇಶವ ಸ್ವಾಮಿಯವರಿಗೆ ಸುಪ್ರಭಾತ, ನಿತ್ಯಾರಾಧನೆ, ನಿತ್ಯ ಹೋಮ ವೈಭವ, ಪಲ್ಲಕ್ಕಿ ಉತ್ಸವ, ತೀರ್ಥ ಪ್ರಸಾದ ವಿನಿಯೋಗ, ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಎಂದು ಮಂಗಳ ಶಾಸನ ವಿಶೇಷ ಪೂಜೆ ನಡೆದಿದೆ ಎಂದು ಹೇಳಿದರು.
ಮತ್ತು ಬ್ರಹ್ಮರಥೋತ್ಸವದ ಇಲ್ಲಿ ನವದಿನ ಸಂಕಲ್ಪ ಎಂಬುದಾಗಿ ಪ್ರತೀಕವಾಗಿದ್ದು, ಇವತ್ತು ಬ್ರಹ್ಮರಥೋತ್ಸವದ ಬೆಳಗ್ಗೆ ಸ್ವಾಮಿಯವರಿಗೆ ಸುಪ್ರಭಾತ, ನಿತ್ಯ ಶುದ್ಧಿ, ನಿತ್ಯಾರಾಧನೆ, ಹಾಗೆಯೇ ಸಂಪ್ರದಾಯದಲ್ಲಿ ತಿರುಪ್ಪಾವೈ ಶಾತ್ತುಮರೆ ತೀರ್ಥ ಪ್ರಸಾದ ವಿನಿಯೋಗ ಎಂಬುದಾಗಿದ್ದು, ತದನಂತರವಾಗಿ ಎರಡನೆಯ ಭಾಗವಾಗಿರತಕ್ಕಂತಹ ಆಸ್ಥಾನ ಸೇವೆ, ದೇವರು ಪ್ರಾಕಾರದಲ್ಲಿ ಬಂದು ಆಸ್ಥಾನ ಸೇವೆಯನ್ನು ಕೈಕೊಂಡು ಅಲ್ಲಿ ನಮ್ಮ ಈ ಯದುಗಿರಿ ಯತಿರಾಜ ಮಠದ ಯತೀಶ್ವರರಾಗಿರತಕ್ಕಂತಹ ನಾರಾಯಣ ಜೀಯರ್ ಸ್ವಾಮಿಯವರು ಕೂಡ ಪೂಜೆ ಮಾಡಿಸಿ ಮಂಗಳಾಶಾಸನವನ್ನು ಮಾಡಿ, ಇಲ್ಲಿಯೂ ಕೂಡ ಹನ್ನೊಂದು ಮುಕ್ಕಾಲಿಗೆಲ್ಲ ರಥಾರೋಹಣವನ್ನು ಮಾಡಿ ಅವರು ಮಂಗಳಾಶಾಸನ ಆಶೀರ್ವಾದಗಳನ್ನು ಅನುಗ್ರಹಿಸಿ ಎಲ್ಲ ಭಕ್ತರಿಗೆಲ್ಲರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಅವರು ಮಂಗಳಾಶಾಸನವನ್ನು ನೀಡಿ ಆ ಸ್ವಾಮಿಯವರು ಪುನಃ ಉಪಕ್ರಮಿಸಿ ಈ ಒಂದು ಮಂಗಳಾಶಾಸನವನ್ನು ಕೊಟ್ಟಿದ್ದಾರೆ. ಇಂದಿನ ಕಾರ್ಯಕ್ರಮ ಮಧ್ಯಾಹ್ನದ ಕಾರ್ಯಕ್ರಮ, ಸಾಯಂಕಾಲ ಪುನಃ ಎಂದಿನಂತೆ ನಿತ್ಯ ಆರಾಧನದೊಂದಿಗೆ ನಿತ್ಯ ಹೋಮ, ನಿತ್ಯ ಬಲಿಹರಣ, ಅವರೋಹಣ, ರಥ ಅವರೋಹಣ, ಈ ರೀತಿಯಾಗಿ ವೈಭವ ಪಲ್ಲಕ್ಕಿ ಉತ್ಸವ ಇತ್ಯಾದಿಗಳೆಲ್ಲವೂ ಕೂಡ ನಡೆಯತಕ್ಕಂಥ ಇಂದಿನ ಪೂರ್ಣ ದಿನದ ಕಾರ್ಯಕ್ರಮಗಳು. ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಎಲ್ಲ ಭಗವದ್ ಭಕ್ತರಿಗೂ ಕೂಡ ಭಗವದ್ ಅನುಗ್ರಹ ಪ್ರಾಪ್ತವಾಗಲಿ.
ಬ್ರಹ್ಮರಥೋತ್ಸವದಲ್ಲಿ ರಾಜಕಾರಣಿಗಳಾದ ಮರಳುಕುಂಟೆ ಕೃಷ್ಣಮೂರ್ತಿ, ಸಂದೀಪ್ ರೆಡ್ಡಿ ಭಾಗವಹಿಸಿ ದೇವರಿಗೆ ನಮಸ್ಕರಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಪುರಾಣ ಪ್ರಸಿದ್ಧ ಶ್ರೀ ಚನ್ನಕೇಶವ ಸ್ವಾಮಿ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸಲಿ, ಸಮಾಜದಲ್ಲಿ ಶಾಂತಿ ತರಲಿ, ದೇವರು ಯುವಕರಲ್ಲಿ ದೈವಭಕ್ತಿ ಹೆಚ್ಚಿಸಲಿ ಎಂದು ಪ್ರಾರ್ಥಿಸಿದರು.
ನಮ್ಮ ನೂರ ನಾಲ್ಕನೇ ಅದು ಬ್ರಹ್ಮರಥೋತ್ಸವ ಇದು. ನಾವು ಹನ್ನೊಂದು ದಿವಸಗಳಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಉತ್ಸವ, ಮಧ್ಯಾಹ್ನ ಉತ್ಸವ ಇರ್ತದೆ, ಸಾಯಂಕಾಲ ಉತ್ಸವ ಇರ್ತದೆ. ಒಬ್ಬೊಬ್ರದ್ದು ಒಂದೊಂದು ಕ ಇದಿರ್ತದೆ, ಅದು ಉತ್ಸವ ಉತ್ಸವ ಕಾರ್ಯಕ್ರಮ ಇರ್ತದೆ. ಇವತ್ತು ಹದಿಮೂರನೇ ತಾರೀಕು ರಥೋತ್ಸವ ಇವತ್ತು. ಇವತ್ತಿನ ದಿವಸ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ನಾವು ಹೋಗ್ತೀವಿ, ಅಕ್ಕಿ ಎಲ್ಲ ಕೊಡ್ತಾರೆ. ಅದ್ದೂರಿಯಾಗಿ ಇವತ್ತು ಬ್ರಹ್ಮರಥೋತ್ಸವ ಮಾಡಿ ಇನ್ನೂ ನಾಲ್ಕು ದಿವಸ ಕಾರ್ಯಕ್ರಮಗಳಿದೆ ನಮ್ಮದು. ನಾಲ್ಕು ದಿವಸ ಕಾರ್ಯಕ್ರಮಗಳಿದೆ. ಎಲ್ಲರೂ ಪಕ್ಷಾತೀತವಾಗಿ ಎಲ್ಲ ಇದು ಮಾಡಿ ನಮ್ಮ ತಾತ ಮುತ್ತಾತ ಕಾಲದಿಂದ ಮಾಡ್ಕೊಂಬಂದಿದ್ರು, ನಾವು ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಚರಿತ್ರೆ ಇದೆ, ಚರಿತ್ರೆ ಇದೆ. ಚರಿತ್ರೆ ಹೇಳಕ್ಕೆ ಹೋದರೆ ನಮ್ಮ ನಾವು ಇನ್ನೂ ಹೊಸಬರು, ಯಜಮಾನರಿದ್ದಾರೆ.
ಇದು ಮೈಸೂರು ರಾಜರ ಕಾಲದಿಂದನೂ ಆ ಕಾಲದಿಂದ ಬಂದಿರೋದು.
ಚರಿತ್ರೆ ಮೈಸೂರು ರಾಜ ಮಾತದಿಂದ ಬಂದಿರೋದು ಇದು. ರಾಜ ರಾಜ ಮಾತಾಡ ಇದು ಜೋಡಿ ಗ್ರಾಮ, ಜೋಡಿದಾರರದು ಕಟ್ಟಿಸಿರೋ ದೇವಸ್ಥಾನ ಇದು. ನಾವು ನೋಡಿಲ್ಲ ಅವ್ರು ಕಟ್ಟಿಸಿರೋದು. ಅವ್ರು ಹೆಂಗೆ ನಡ್ಸ್ಕೊಂಡು ಬರ್ತಾ ಇದ್ರು ನಾವು ಚಿಕ್ಕ ಹುಡುಗರ ನೋಡ್ತಾ ಇದ್ವಿ. ಬ್ರಾಹ್ಮಣರು ಸುಮಾರು ಒಂದು ಐನೂರು ಆರುನೂರು ಜನ ಬರೋರು. ಮತ್ತು ಇವತ್ತು ಅದೇ ಥರ ನಾವು ಚಿಕ್ಕವ್ರು ಹೆಂಗೆ ನಡೆಸಿದ್ದೋ ಅಂಥ ಥರ ಇವತ್ತು ಐನೂರು ಒಂದು ಐನೂರು ಜನ ಸಾವಿರ ಜನ ಬಂದು ಅವರು ವಿಜೃಂಭಣೆಯಿಂದ ಒಂದು. ಆಮೇಲೆ ಮೇಲ್ಕೋಟೆ ಮೇಲ್ಕೋಟೆ ಜಿ ಆರ್ ಸ್ವಾಮಿಗಳು ಅವರು ಅವರೇ ಬ ರಥಕ್ಕೆ ಬಂದು ಚಾಲನೆ ಮಾಡಿದ್ದು ಅವರು.
ಕಾರ್ಯಕ್ರಮ ನಡೆಸ್ಕೊಂಡು ಅವರು ಚಾಲನೆ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಮಾತನಾಡಿ, ಬ್ರಹ್ಮರಥೋತ್ಸವದ ಅಂಗವಾಗಿ ಬರುವ ಭಕ್ತರಿಗೆ ಏನೆಲ್ಲ ಸೌಲಭ್ಯ ಕಲ್ಪಿಸಬೇಕು ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ದಿನಪೂರ್ತಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳು ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಭಕ್ತರು ಪಾಲ್ಗೊಳ್ಳಲಿದ್ದು, ದೈವ ಭಕ್ತಿ ಮೆರೆದು ಶ್ರೀ ಚೆನ್ನಕೇಶವ ಸ್ವಾಮಿ ಕೃಪೆಗೆ ಪಾತ್ರರಾಗಲಿದ್ದಾರೆ ಎಂದು ಹೇಳಿದರು. ಇನ್ನು ಬ್ರಹ್ಮರಥೋತ್ಸವದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ಗಂಟೆಗಟ್ಟಲೆ ನಡೆದ ರಥೋತ್ಸವದಲ್ಲಿ ಭಾಗವಹಿಸಿ ಬಿಸಿಲಿನ ತಾಪ ಲೆಕ್ಕಿಸದೆ ಭಕ್ತಿಯಿಂದ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಡೋಳು ಕುಣಿತ, ತಮಟೆ ವಾದ್ಯಗಳು ಭಕ್ತಾದಿಗಳ ಗಮನ ಸೆಳೆಯಿತು. ಇನ್ನು ಹಲವು ದಶಕಗಳಿಂದ ಜಾತವಾರ ಗ್ರಾಮದಲ್ಲಿ ನೆಲೆಸಿರುವ ವೇದವಲ್ಲಿ ಸಮೇತ ಶ್ರೀ ಪ್ರಸನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿಯಾಗಿ ನಡೆಯುವ ಜೋಡಿ ರಥೋತ್ಸವಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿ ತಮ್ಮ ಇಷ್ಟಾರ್ಥಗಳನ್ನು ದೇವರು ನೆರವೇರಿಸಲಿ ಎಂದು ಬೇಡಿಕೊಳ್ಳುತ್ತಾರೆ. ಬಿಸಿಲಿನ ತಾಪ ಹೆಚ್ಚಾಗಿರುವುದರಿಂದ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ್ದ ಭಕ್ತರಿಗೆ ಪಾನಕ, ಮಜ್ಜಿಗೆ ನೀಡಲಾಯಿತು. ಅನ್ನ ಸಂತರ್ಪಣೆಯೂ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ದೇವಸ್ಥಾನದ ಅಧ್ಯಕ್ಷರಾದ ರಾಮಚಂದ್ರಪ್ಪ, ನಿರ್ದೇಶಕರಾದ ಕೆ ಶ್ರೀನಿವಾಸ್, ಕಾರ್ಯದರ್ಶಿ ರಾಮಸ್ವಾಮಿ, ಸದಸ್ಯರಾದ J N Muniraju, V Muniraju, Venkateshappa, C Munikrishnappa, Vitesh Gowda, Munikrishna, C Ramakrishnappa ಸೇರಿದಂತೆ ಮುಂತಾದವರು ಹಾಜರಿದ್ದರು.